Hi friends, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಒಂದು ಸಂಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ತುಂಬ ದಿನ ಏನು ತುಂಬ ತಿಂಗಳುಗಳೇ ಆಗೋಗಿತ್ತು ನಾನು ಹೇರ್ ಕೇರ್ ಏನು ಮಾಡ್ದಲೇ. ತುಂಬಾ ಹೇರ್ ಡ್ರೈ ಆಗಿತ್ತು. ಹಾಗಾಗಿ ಅಗಸೆ ಬೀಜ ಅಂತ ಹೇಳ್ತಾರಲ್ವ, ಚಿಯಾ ಸೀಡ್ಸ್ ಅನಿಸುತ್ತೆ ಇದ್ರ ಹೆಸರು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನು ತರಿಸಿದ್ದೆ. ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ತಾಯಿದ್ದೀನಿ. ಇದನ್ನು ಹಚ್ಚಿದ್ರೆ ಕೂದಲು ತುಂಬಾ ಸಾಫ್ಟ್ ಆಗುತ್ತಂತೆ, ಹಾಗೆ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಅಂತ ನಾನು ಕೇಳಿದ್ದೀನಿ. ಹಾಗೆ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ, ನಮ್ಮ ಅಕ್ಕನೂ ಹಚ್ಕೋತಾ ಇತ್ತು. ಹಾಗಾಗಿ ನಾನು ಇವತ್ತು ಹೆಂಗೂ ಫ್ರೀ ಆಗಿದ್ದೀನಲ್ವ, ನನ್ನ ಕೂದಲು ತುಂಬ ಡ್ರೈ ಆಗಿದೆ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಪ್ಯಾಕೆಟಿಗೆ ಏನೋ 20 ರುಪೀಸ್ ಅಷ್ಟೇ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಒಳ್ಳೆ ಈ ಅಲೋವೆರಾ ಜೆಲ್ ಬರುತ್ತೆ ನೋಡಿ, ಗಿಡದಲ್ಲಿರುತ್ತಲ್ವ ಅಲೋವೆರಾ, ಅದನ್ನು ಕಿತ್ತು ನಾವು ಇದು ಮಾಡಿದಾಗ ಆ ಥರ ಒಂದು ಜೆಲ್ ಬರುತ್ತೆ ನೋಡಿ, ಗಟ್ಟಿಯಾಗಿ ಆ ಥರ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಬಾಯ್ಲ್ ಮಾಡಬೇಕು ನೋಡಿ. ಒಳ್ಳೆ ಲೋಳಿ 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 ಥರನೇ ಇರುತ್ತೆ. ಇವಾಗ ಸೇಮ್ ಅಲೋವೆರಾ ಜೆಲ್ ಇರುತ್ತಲ್ವ, ಹಾಗೆ ಇರುತ್ತೆ. ಹಾಗೆ ಚೆನ್ನಾಗಿ ಬಾಯ್ಲ್ ಆಗೋ ತನಕ ಬಿಡಬೇಕು. ಇದು ಚೆನ್ನಾಗಿ ಬಾಯ್ಲ್ ಆದಮೇಲೆ ನಾವು ತಕ್ಷಣವೇ ಒಂದು ಸೋಸೋದ್ರಲ್ಲಿ ಸೋಸ್ಕೊಡ್ಬೇಕು. ಗಟ್ಟಿ ಆದರೆ ಆಮೇಲೆ ಸೋಸೋಕ್ಕಾಗಲ್ಲ.
ಕುತ್ಕೋ. ಅಲ್ಲಿ ಪಿಪಿ ತಾತ ಎಲ್ಲ ಇದೆ. ಕುತ್ಕೋ. ಪಿಪಿ ತಾತ ಕರಿತೀನಿ. ಪಿಪಿ ತಾತ ಕೂತ್ಕೊಳ್ಳಿದೀಯಾ? ಇಲ್ಲಿ ನೋಡಿ, ಎಣ್ಣೆ ಎಲ್ಲ ಹಚ್ಚುತ್ತೀನಿ ತಲೆಗೆ.
ಓಪನ್ ಮಾಡೋಣ.
ಬಾ ಇಲ್ಲಿ. ಬಾದಿಯಾ ತಲೆಗೆ. ಕೂತ್ಕೊಳ್ಳಿ ಜಾಣ. ಕೊಂಚ ನೇರ ಬಾಬಾ ಪೋಟುತ್ತಾ. ಬಾದಿಯಾ ಬಾಬಾ ಕೊಡ್ಲಾ? ಪಿಪಿ ತಾತ ಇಲ್ಲಿ ನೋಡಿ, ಒಂಚೂರು ತಲೆಗೆ ಎಣ್ಣೆ ಹಚ್ಚಿಸ್ಕೋತಿಲ್ಲ. ಹಾ ತಗೋ ಪಪ್ಪನ ಹತ್ರ ಬಾಬಾ. ಅಲ್ಲಿ ನೋಡಿ ಪಿಪಿ ತಾತ ಎಷ್ಟು ಹಿಂಸೆ ಕೊಡ್ತಾಳೆ ನೋಡಿ ಇಲ್ಲಿ. ತಗೋ. ಏನಾಯ್ತು?
ಹ್ಞೂ, ಕೊಡು ಅದು ಕೈಗೆ ತಾ.
ಹಾಂ.
ಪಪ್ಪನ ಹತ್ರ ಇಸ್ಕೋ. ಹ್ಞೂ, ನೋಡಿ, ಲಿಪ್ಸ್ಟಿಕ್ ಬೇಕು ಅಂತ ಅಳ್ತಿರೋದು. ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಇದು. ಫುಲ್ಲು ತಲೆ ಬೇರಿಂದ ತುದಿ ತನಕ ಹಚ್ಕೋಬೇಕಂತೆ.
ಚಿನ್ನದ ಚಿನ್ನದ ಪಪ್ಪ.
ಕೇಳೋದು ನೋಡಿ, ಚೆನ್ನಾಗಿದೆ ಪಪ್ಪ, ಚೆನ್ನಾಗಿದೆ ಅಂತ ಲಿಪ್ಸ್ಟಿಕ್ ಹಚ್ಕೊಂಡು.
ಚಿನ್ನದ ಪಪ್ಪ.
ತೋರಿಸಿ, ಪಪ್ಪಂಗೆ ತೋರಿಸಿ ಕೇಳಿ. ನಾನು ಸ್ವಲ್ಪ ಹಚ್ಚಿ ಬಂದಿದ್ದೆ, ಇವರು ಒರ್ಸಿದ್ರು, ಅದಕ್ಕೆ ಬಿದ್ದು ಒದ್ದಾಡಿ ಇಸ್ಕೊ ಬಂದಿದ್ದಾಳೆ.
ಸಾಕು ಬಿಡಿ.
ಸಾಕು ಸಾಕು, ಮೂಗುರ್ಸಿ ಇದೆಯದು.
ಅಲ್ಲ.
ಸಾಕು ಬಿಡು ದಿಯಾ, ಪಪ್ಪ ಕೈ ಕೊಡಿ.
ಕೈಲಿ ಹಾಕಿ ಬರ್ತಿದೀಯಾ? ಬಾ, ಮುಖ ಬಾ.
ಚೆನ್ನಾಗಿ ಫುಲ್ಲು ಅಪ್ಲೈ ಮಾಡಿದ್ದೀನಿ.
ಎಲ್ಲ ನೋಡಿ.
ನಾನು ಈ ಹೇರ್ ಕೇರು, ಫೇಸ್ ಪ್ಯಾಕು ಅದೆಲ್ಲೋ ಯಾವಾಗಲೂ ವರ್ಷಕ್ಕೊಂದು ಸತಿ ಹಚ್ಕೊಳ್ಳೋದಷ್ಟೇ. ಐ. ಮೂಗುರ್ಸಿ, ಮೂಗುರ್ಸಿಟ
ಬಾ.
ತೊಡೆ ಹಂಗೆ.
ಮುಖ ನೋಡಿ, ಮುಖ ಎಲ್ಲ ಆಯಿತು.
ಫುಲ್ ಅಪ್ಲೈ ಮಾಡಿಬಿಟ್ಟು ಸುತ್ತಿ ಒಂದು, ಇವತ್ತೆಂಗೂ ಫ್ರೀ ಇದ್ದೀನಲ್ವ, ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ವಾಶ್ ಮಾಡ್ತೀನಿ. ಟೈಮ್ ಇಲ್ಲ ಅಂದರೆ ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕಂತೆ. ಮಮ್ಮಿ ತಲೆ ನೋಡಿ ಕಕ್ಕ. ನಾನು ಎಷ್ಟು ಶಾರ್ಟಾಗಿ ಒಂದಿಷ್ಟೇ ಉದ್ದ ಕಟ್ ಮಾಡ್ಕೊಂಡಿದ್ದೆ, ಇವಾಗ ಉದ್ದ ಬಂದಿದೆ. ಬೇಗ ಬರುತ್ತೆ ನಂದು ಹೇರು, ಹಾಗೇನಿಲ್ಲ. ಸರಿ.
ನೆಕ್ಸ್ಟ್ ನಾನು ಹೇಗೂ ಸಂಡೇ ಮನೇಲೇ ಇದ್ದೆ, ಮಿಥುನವರು ಇದ್ದಾರಲ್ವ, ಅವರಿಗೆ ಒಂದು ಸ್ಪೆಷಲಾಗಿ ಸ್ವೀಟ್ ಮಾಡಿಕೊಡೋಣ ಅಂತೇಳ್ಬಿಟ್ಟು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಸ್ವೀಟ್ಸ್ ಇಷ್ಟಪಟ್ಟು ತಿಂತಾರೆ, ಮತ್ತು ನನಗೂ ಬೇರೆ ಸ್ವೀಟ್ಸ್ ಅಷ್ಟೊಂದು ಇಷ್ಟ ಆಗಲ್ಲ, ಕೇಸರಿ ಬಾತ್ ಇಷ್ಟ ಆಗುತ್ತೆ. ಹಾಗಾಗಿ ಕೇಸರಿ ಬಾತ್ನೇ ಮಾಡ್ತಾಯಿದ್ದೆ.
ಇವಾಗ ಸ್ವಲ್ಪ ತೆಳ್ಳಗಿದೆ, ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಚೆನ್ನಾಗಾಗಿತ್ತು, ನಿಜವಾಗ್ಲೂ ಸಖತ್ತಾಗಿತ್ತು ಕೇಸರಿ ಬಾತು. ಹಾಗೆ ನಾನು ಮಧ್ಯಾಹ್ನ ಲಂಚಿಗೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇವತ್ತು ದಮ್ಮಿಗೆ ಇಟ್ಬಿಟ್ಟು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ನಾನು ಕುಕ್ಕರಲ್ಲೇ ಮಾಡೋದು. 2 ವಿಷಲ್ ತೆಗೆದ ತಕ್ಷಣ ಟೊಮೊಟೊ ಬಾತ್ ರೆಡಿ ಆಗಿಬಿಡುತ್ತೆ. ಇವತ್ತು ಈ ಥರ ದಮ್ ಇಟ್ಬಿಟ್ಟು ಪಾತ್ರೆಯಲ್ಲೇ ಮಾಡೋಣ ಅಂತೇಳ್ಬಿಟ್ಟು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಇವತ್ತಿನ ಲಂಚನ್ನ ಮುಗಿಸ್ತಾ ಇದ್ದೀನಿ. ನೋಡ್ಬೋದು, ಟೊಮೊಟೊ ಬಾತ್ ಸಖತ್ತಾಗಿ ರೆಡಿಯಾಗಿತ್ತು. ಈ ಕುಕ್ಕರಲ್ಲಿ ಮಾಡಿದ ಅಡುಗೆಗೆ ಅಡುಗೆನೇ ಬೇರೆ ಟೇಸ್ಟ್ ಇರುತ್ತೆ. ಹಾಗೆ ಈ ನಾರ್ಮಲ್ ತಪ್ಪಲೆಯಲ್ಲಿ ಮಾಡ್ತೀವಲ್ವ ಅಡುಗೆ, ಅದೇ ಟೇಸ್ಟ್ ಬೇರೆ ಇರುತ್ತೆ. ಹಾಗಾಗಿ ಇವತ್ತು ಬೇರೆ ಥರ ಇರಲಿ ಅಂತೇಳ್ಬಿಟ್ಟು ಈ ಥರ ಪಾತ್ರೆಲಿ ಮಾಡಿದ್ದೆ, ಸಿಂಪಲಾಗಿ ಮಾಡಿದ್ದೆ. ಹಾಗೆ ರೈತ ಮಾಡಿದ್ದೆ, ಅದಕ್ಕೇನು ಎಕ್ಸ್ಟ್ರಾ ಏನೂ ಹಾಕಿಲ್ಲ. ಈರುಳ್ಳಿ ಹಾಕ್ಬಿಟ್ಟು ಮೊಸರು ಹಾಕಿದ್ದೆ ಅಷ್ಟೇ. ಇವಾಗ ನನ್ನ ಪ್ಲೇಟು, ಇದನ್ನು ತುಂಬ ದಿನ ಆಗಿತ್ತು ನಾನು ವಿಶಾಲ್ ಮಾರ್ಟಲ್ಲಿ ಈ ಪ್ಲೇಟ್ ತೊಗೊಂಡಿದ್ದೆ, ನಾನು ಯೂಸೇ ಮಾಡಿರಲಿಲ್ಲ. ಇವತ್ತು ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ನನಗೆ ಈ ಥರ ಡಿಫ್ರೆಂಟಾಗಿರೋ ಪ್ಲೇಟ್ಸಲ್ಲಿ, ಡಿಫ್ರೆಂಟಾಗಿರೋ ಬಾಟಲ್ಗಳಲ್ಲೆಲ್ಲ ನೀರು ಕುಡಿಯೋಕ್ಕೆ, ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಒಂಥರ ಜಾಸ್ತಿ ಊಟ ಸೇರುತ್ತೆ. ಹಾಗಾಗಿ ಇವತ್ತು ಈ ಪ್ಲೇಟಲ್ಲಿ ಊಟ ಮಾಡೋಣ ಅಂತೇಳ್ಬಿಟ್ಟು ಹಾಕೋತಾ ಇದ್ದೆ. ಟೊಮೊಟೊ ಬಾತ್ ಹಾಕ್ಕೊಂಡೆ. ನೆಕ್ಸ್ಟು ಲಿವರು ಗ್ಲಿಸರ್ಡು ಫ್ರೈ ಮಾಡಿದ್ದೆ ನೈಟು. ಇದನ್ನು ಮಿಥುನ್ ತಿನ್ನಲ್ಲ, ನನಗೋಸ್ಕರ ಮಾತ್ರ ತರಿಸಿದ್ದೆ. ಅದನ್ನು ಹಾಗೆ ಮಾಡ್ಕೊಂಡಿದ್ದೆ. ಅದನ್ನು ನಾನು ಹಾಕೋತಾ ಇದ್ದೀನಿ, ಅವ್ರಿಗೆ ಕೊಟ್ಟಿಲ್ಲ. ಅವರು ಇಷ್ಟಪಡಲ್ಲ, ಇದೆಲ್ಲ ಇಷ್ಟನೇ ಪಡಲ್ಲ. ಬರೀ ಅವರು ಚಿಕನ್ನು ಸ್ಕಿನ್ಲೆಸ್ಸು ಮತ್ತು ಸಾಫ್ಟಾಗಿರಬೇಕು, ಬೋನ್ ಇರಬಾರ್ದು ಅಂಥ ಚಿಕನ್ನು ಎಲ್ಲ ಇಷ್ಟಪಡ್ತಾರೆ. ನಾನಾದರೂ ಡೆಡ್ ಅಪೋಸಿಟ್ಟು, ನಾನು ನಾನ್ ವೆಜ್ಜಲ್ಲಿ ಎಲ್ಲ ಥರ ಐಟಮ್ಸು ತಿಂತೀನಿ. ನೆಕ್ಸ್ಟು ನಾನು ಸ್ವಲ್ಪ ರೈತ ಹಾಕ್ಕೊಂಡೆ, ಹಾಗೆ ಕೇಸರಿ ಬಾತ್ ಹಾಕ್ಕೋತಾ ಇದ್ದೀನಿ. ಮಿಥುನವ್ರು ಟೇಸ್ಟ್ ಮಾಡಿದರು, ಅವರಿಗೆ ಊಟ ಕೊಡೋಕ್ಕಿಂತ ಮುಂಚೆನೇ ನಾನು ಕೇಸರಿ ಬಾತ್ ಹಾಕ್ಕೊಟ್ಟಿದ್ದೆ. ಬಟ್ ನಾನು ಟೇಸ್ಟ್ ನೋಡಿರಲಿಲ್ಲ, ಹಾಗಾಗಿ ನಾನು ಊಟದ ಜೊತೆನೇ ಹಾಕ್ಕೋತಾ ಇದ್ದೀನಿ. ಇವಾಗಂತೂ ತುಂಬಾ ಗ್ಯಾಪ್ ಆಗ್ತಾಯಿದೆ. ನಾನು ಡೈಲಿ ವ್ಲಾಗಂತೂ ಅಪ್ಲೋಡ್ ಮಾಡೋಕ್ಕಾಗ್ತಾನೇ ಇಲ್ಲ, ಸಖತ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಶಾಪಲ್ಲಿ ತುಂಬಾ ಕೆಲಸ. ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಮದುವೆ ಸೀಸನ್ ಎಲ್ಲ, ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ನನಗೆ ಟೈಮೇ ಆಗ್ತಿಲ್ಲ, ಹಾಗಾಗಿ ವೀಡಿಯೋಸ್ ನಾನು ಮಾಡ್ತಾಯಿಲ್ಲ. ಇನ್ಮೇಲೆ ನಾನು ಶಾರ್ಟ್ ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ನನಗೂ ಈಸಿ ಆಗುತ್ತೆ ವೀಡಿಯೋ ಮಾಡೋಕ್ಕೆ. ಡೈಲಿ ವೀಡಿಯೋ ಮಾಡಿನೂ ಅಪ್ಲೋಡ್ ಮಾಡ್ಬೋದು. ಇನ್ಮೇಲೆ ಆದಷ್ಟು ಶಾರ್ಟ್ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದು, ಇವಾಗ ಡ್ರೈ ಆಗಿದೆ ಫುಲ್ಲು ಹೇರು. ನಾನು ವಾಶ್ ಮಾಡ್ಕೊಬರ್ತೀನಿ. ವಾಶ್ ಮಾಡ್ಕೊಬಂದಮೇಲೆ ನನಗೆ ಒಂಥರ ಮುಟ್ಟಿದಾಗ ಸಾಫ್ಟ್ ಅನ್ನಿಸ್ತಿತ್ತು, ಆದರೆ ಒಂಥರ ಡ್ರೈನೆಸ್ ಆ ಥರ ಏನೂ ಹೋಗಿಲ್ಲ. ನನ್ನ ಹೇರ್ನ ನೋಡಿದ್ರೇ ನಿಮಗೆ ಗೊತ್ತಾಗ್ಬೋದು, ಒಂಥರ ಡ್ರೈ ಆಗಿರೋ ಥರ ಇದೆ. ಶಾಂಪು ಹಾಕ್ಕೊಂಡು ತೊಳ್ಕೊಬೇಕಾ ಬೇಡವಾ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಶಾಂಪು ಹಾಕ್ಕೊಂಡು ವಾಶ್ ಮಾಡಿದೆ. ಮುಟ್ದಾಗ ಒಂದು ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಅದು ಬಿಟ್ಟರೆ ನನಗೇನೂ ಒಳ್ಳೆ ಚೇಂಜಸ್ ಕಾಣಿಸ್ಲಿಲ್ಲ. ತುಂಬ ಯೂಟ್ಯೂಬಲ್ಲೆಲ್ಲ ನಾನು ನೋಡಿದ್ದೆ, ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗುತ್ತೆ, ಹಾಗಾಗುತ್ತೆ ಹಿಂಗಾಗುತ್ತೆ ಅಂತ. ನನ್ನ ಕೂದಲಿಗೆ ಅದೇನು ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ. ಆದರೂ ಇರಲಿ, ಒಂದು ಹೇರ್ ಪ್ಯಾಕ್ ಹಾಕೊಂಡಂಗೆ ಆಯಿತು ಅಂತೇಳಿ ಸುಮ್ಮನೆ ಆದೆ. ಆಮೇಲೆ ಸಂಜೆ ಮೇಲಿಂದ ಅಮ್ಮ ಪಾಪುಗೆ ನೀವುಳಿಸ್ತಾ ಇದ್ದರು ಕೆಂಡದಲ್ಲಿ. ಭಾನುವಾರ ಆಗಿರೋದ್ರಿಂದ ಭಾನುವಾರ ಮತ್ತು ಗುರುವಾರ ಮಕ್ಕಳುಗಳಿಗೆ ನೀವುಳಿಸಿದ್ರೆ ಒಳ್ಳೆಯದು, ಕೆಂಡದಲ್ಲಿ ನೀವುಳಿಸಿದ್ರೆ ಒಳ್ಳೆಯದು ಅಂತೇಳ್ಬಿಟ್ಟು ಅಮ್ಮ ನೀವುಳಿಸ್ತಾ ಇದ್ದಾರೆ. ನಮ್ಮ ಮನೇಲೇನು ಒಲೆ ಇಲ್ಲ, ನಮ್ಮ ಮನೆ ಮುಂದ್ಗಡೆ ಮನೇಲಿ ಒಲೆ ಇದೆ, ಅಲ್ಲಿಂದ ಕೆಂಡ ತೊಗೊಬಂದು ನೀವುಳಿಸ್ತಿದ್ರು. ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡು ನೀವುಳಿಸ್ತಿದ್ದಾರೆ ನೋಡಿ. ಹಿಂಗಾಗಲಿಲ್ಲ ಅಂದ್ರೂ ನಾವು ಬಿಳಿ ಸಾಸಿವೆ ಬರುತ್ತಲ್ಲ, ಬಿಳಿ ಸಾಸಿವೆಲಿ ನೀವುಳಿಸ್ತಾ ಇರ್ತೀವಿ. ಇದೆಲ್ಲ ಒಂದು ನಂಬಿಕೆ, ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಮಾಡಲ್ಲ. ನಾವು ಮಾಡ್ತೀವಿ. ನಾವು ಚಿಕ್ಕ ವಯಸ್ಸಿಂದನೂ ಪಾಪು ಇದ್ದಾಗಲಿಂದನೂ ಮಾಡ್ತಿದ್ವಿ. ನನ್ನ ವೀಡಿಯೋಸ್ನಲ್ಲೆಲ್ಲ ನಾನು ತೋರಿಸಿದ್ದೀನಿ, ಪಾಪು 3 ಮಂತಾ 6 ಮಂತ್ ಆದಮೇಲೆ 1 ಇಯರ್ಗೋ ಏನೋ ನಾನು ಮಾಡಿದ್ದೀನಿ. ನೀವುಳ್ಸೆಲ್ಲ ಆಯಿತು. ಹಾಗೆ ನಾನು ತುಂಬ ದಿನದಿಂದ ಒಂದು ಉಂಡಿ ಡಬ್ಬ ಮಾಡ್ಕೊಂಡಿದ್ದೆ. ಇವಾಗ ಸಿಕ್ಕಿದ ಅಮೌಂಟಲ್ಲಿ ಸ್ವಲ್ಪ ಸ್ವಲ್ಪ ಯಾವಾಗಾದರೂ ಹಾಕ್ತಾಯಿದ್ದೆ. ಸ್ವಲ್ಪ ಅಮೌಂಟ್ ಇದ್ದಾಗೆಲ್ಲ ತೆಗೆದು ಒಂದು 500, 200, 50 ಹಾಕ್ತಾಯಿದ್ದೆ. 10 ರುಪೀಸ್ 20 ರುಪೀಸ್ ನಾನು ಹಾಕಿಲ್ಲ, ಬರೀ 500 ಜಾಸ್ತಿ ಹಾಕಿರೋದು ನಾನು 500 ಹಾಕ್ತಾಯಿದ್ದೆ. ಇವತ್ತು ಅದನ್ನು ಓಪನ್ ಮಾಡೋಣ ಅಂತ, ಅದಿನ್ನೂ ಫುಲ್ ಆಗಿರಲಿಲ್ಲ, ಆದರೂ ನಮ್ಮ ಮನಸ್ಸು ತಡಿಬೇಕಲ್ಲ, ಎಷ್ಟು ದುಡ್ಡಾಗಿದೆ ನೋಡೋಣ, ಎಷ್ಟು ದುಡ್ಡಾಗಿದೆ ಅಂತ ನೋಡೋಣ ಅಂತೇಳ್ಬಿಟ್ಟು ಇವತ್ತು ಉಂಡಿನ ಓಪನ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನಾವು ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕೂಡಿರ್ತೀವಲ್ವ, ಅದು ಒಂದೇ ಸತಿ ಸಿಕ್ಕಿದಾಗ ಒಂಥರ ಖುಷಿ ಅನಿಸುತ್ತೆ. ಬಟ್ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ದೆ ಜಾಸ್ತಿ ಇರ್ಬೋದು ಅಂತ, ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟು ಇರಲಿಲ್ಲ. ಓಕೆ, ಇನ್ನೊಂದು ಸತಿ ಇವಾಗ ಟ್ರೆಂಡಿಂಗಲ್ಲಿ ಇದೆಯಲ್ವ ಪಿಗ್ಗಿ ಬ್ಯಾಂಕ್ ವುಡ್ಡನಿಂದು, ಅದನ್ನು ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ತೊಗೊಬಂದ್ಮೇಲೆ ತೋರಿಸ್ತೀನಿ. ಈ ಥರ ಸಣ್ಣ ಸಣ್ಣ ಸೇವಿಂಗ್ಸ್ ಮಾಡ್ತಾಯಿದ್ದರೆ ಒಳ್ಳೆಯದು ಅಲ್ವಾ. ನಾನು ಸಡನ್ನಾಗಿ ಬ್ಯಾಂಕಿಗೆ ಹೋಗಿ ಕಟ್ಟೋಕ್ಕಾಗ್ತಿರ್ಲಿಲ್ಲ, ನಾನು ಬ್ಯಾಗಲ್ಲೇ ಇಟ್ಕೋತಿದ್ದೆ ಅಂಥ ಅಮೌಂಟ್ನೆಲ್ಲ, ಬೇಡ ಅನ್ನೋ ಅಮೌಂಟ್ಗಳೆಲ್ಲ, ಅಂದರೆ ಯೂಸ್ ಇಲ್ಲ ಇವಾಗ ಸದ್ಯಕ್ಕೆ, ನೆಸೆಸಿಟಿ ಇಲ್ಲ ಅನ್ನೋ ಅಮೌಂಟನ್ನು ನಾನು ಆ ಡಬ್ಬಕ್ಕೆ ಹಾಕಿಡ್ತಾ ಇದ್ದೆ. ಅಮೌಂಟು ಟೋಟಲು 23,600 ರುಪೀಸ್ ಆಗಿತ್ತು. ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅಷ್ಟೊಂದು ಇರಲಿಲ್ಲ. ಆದರೂ ಓಕೆ ಅಂತೇಳಿ ಸುಮ್ಮನೆ ಅದೇ. ನಾವು ಅಮ್ಮ ಇನ್ನೂ ಫುಲ್ ಆಗೋ ತನಕ ಹಾಕ್ಬೇಕಾಗಿತ್ತು, ಇವಾಗಲೇ ತೆಗ್ದುಬಿಟ್ಟಲ್ಲ ಅಂತಾಯಿದ್ರು. ಇನ್ನೊಂದು ಪಿಗ್ಗಿ ಬ್ಯಾಂಕ್ ಓಪನ್ ಮಾಡಬೇಕು, ಆವಾಗ ಸ್ವಲ್ಪ ಸ್ವಲ್ಪ ಅಮೌಂಟೇ ಹಾಕ್ಬಿಟ್ಟು ಎಲ್ಲ ಏನಾದರೂ ತೊಗೋಬೇಕು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಇನ್ನೊಂದು ಹೊಸ ವೀಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.